ಎಲ್ಲ ಪುತ್ತಿಗೆ ಕ್ಷೇತ್ರದ ಭಕ್ತಾಭಿಮಾನಿಗಳಿಗೆ ಕ್ಷೇತ್ರದಿಂದ ವಂದನೆಗಳು. ಪುತ್ತಿಗೆ ಕ್ಷೇತ್ರದಲ್ಲಿ ಈಗ ಬ್ರಹ್ಮಕಲಶಾಭಿಷೇಕ ಉತ್ಸವ ಪ್ರಾರಂಭ ಆಗಿದೆ. ಈ ಕ್ಷೇತ್ರವು ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಚೌಟರ ಅರಮನೆಯಿಂದ ರಾಜರಿಂದ ಸ್ಥಾಪಿತವಾದ ಈ ದೇವಸ್ಥಾನ. ಪುತ್ತಿಗೆ ದೇವಸ್ಥಾನಕ್ಕೂ ನಮ್ಮ ಕುಟುಂಬಕ್ಕೂ ಒಂದು ಅವಿನಾಭಾವದ ಸಂಬಂಧವಿದೆ. ಹೇಗೆಂತೇಳಿದರೆ, ಚೌಟರ ಅರಮನೆಯ ಆಳ್ವಿಕೆಯಲ್ಲಿ ನಮ್ಮ ಅಜ್ಜ ಅಲ್ಲಿ ಖಜಾಂಜಿಯಾಗಿದ್ದರು. ಅರಮನೆಯ ಸಮಸ್ತ ಬೊಕ್ಕಸ ಕೂಡ ನಮ್ಮ ಮನೆಯಲ್ಲೇ ಇತ್ತು. ಆದ ಕಾರಣವೋ ಏನೋ ನಮಗೆ ಬೊಕ್ಕಸ ಅಂತ ಒಂದು ಹೆಸರು ಬಂದಿದೆ. ಇವತ್ತಿಗೂ ಕೂಡ ನಾವು ಆ ಬೊಕ್ಕಸವನ್ನು ಉಪಯೋಗ ಮಾಡ್ತೇವೆ. ನಮ್ಮ ಹೆಸರಿನ ಮುಂದೆ ಅಥವಾ ಹಿಂದೆ ನಾವು ಬೊಕ್ಕಸವನ್ನು ಹಾಕ್ತಾ ಇದ್ದೇವೆ. ಮೂಡುಬಿದಿರೆ ಒಂದು ಪುಣ್ಯಕ್ಷೇತ್ರ. ಇಲ್ಲಿ 18 ದೇವಾಲಯಗಳು, 18 ಬಸದಿಗಳು, 18 ಕೆರೆಗಳು ಇರುವಂಥ ಪುಣ್ಯಕ್ಷೇತ್ರ. ಈ 18 ದೇವಾಲಯಗಳಲ್ಲಿ ಪುತ್ತಿಗೆ ದೇವಾಲಯ ಕೂಡ ಒಂದು ಬಹಳ ಪ್ರಮುಖವಾದ ದೇವಸ್ಥಾನ. ಚೌಟರ ಆಳ್ವಿಕೆಯಲ್ಲಿ ಪುತ್ತಿಗೆಯನ್ನೇ ಕ್ಷೇತ್ರವನ್ನಾಗಿಟ್ಟು ಅದನ್ನೇ ಕೇಂದ್ರವನ್ನಾಗಿಟ್ಟು ರಾಜ್ಯಭಾರವನ್ನು ಮಾಡ್ತಾಯಿದ್ರು. ಇಲ್ಲಿ ನಮ್ಮ ರಾಜರ ಬೊಕ್ಕಸವು ನಮ್ಮ ಮನೆಯಲ್ಲೇ ಇತ್ತು. ಈ ಕ್ಷೇತ್ರದಲ್ಲಿ ಈಗ ಬ್ರಹ್ಮಕಲಶಾಭಿಷೇಕ ಪ್ರಾರಂಭವಾಗಿದೆ. ಬಹುಶಃ ಈ ದೇವಸ್ಥಾನವನ್ನು ನಾನು ನೋಡಿದ ಮೇಲೆ ನಾನು ಹೇಳ್ತಾ ಇದ್ದೇನೆ, ಈ ಜನಾಂಗದವರು ಬಹಳ ಪುಣ್ಯವನ್ನು ಮಾಡಿ ಹುಟ್ಟಿರಬೇಕು. ಇಂಥ ಒಂದು ಕ್ಷೇತ್ರವನ್ನು ನಮಗೆ ನೋಡಲಿಕ್ಕೆ ಬಹಳ ಒಂದು ಅಪರೂಪದ ಒಂದು ಸನ್ನಿವೇಶ. ಇಂಥ ಒಂದು ದೇವಸ್ಥಾನ ಬಹುಶಃ ನಾನು ನೋಡಿದ ಪ್ರಕಾರ ಎಲ್ಲಿ ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ. 3 ಸುತ್ತು ಪ್ರಾಂಗಣವನ್ನು ಹೊಂದಿರುವಂಥ ಈ ದೇವಸ್ಥಾನ ಅತ್ಯಂತ ಸುಂದರವಾಗಿ ಈಗ ಮೂಡಿಬಂದಿದೆ. ಇದೇ 28ನೇ ತಾರೀಕಿಂದ ಮಾರ್ಚ್ 6ನೇ ತಾರೀಕಿನವರೆಗೆ ವಿವಿಧ ಬ್ರಹ್ಮಕಲಶಾಭಿಷೇಕ ಕಾರ್ಯಕ್ರಮಗಳು ನಡೀತಾ ಇದೆ. ನಿತ್ಯ ಧಾರ್ಮಿಕ ಸಭೆಗಳು ನಡೀತಾ ಇದೆ. ಇಲ್ಲಿ ಹೇಗೆ ಜನರು ತೊಡಗಿಸಿಕೊಂಡಿದ್ದಾರೆ ಅಂತೇಳಿದರೆ, ಯಾವುದೇ ಜಾತಿ ಮತ ಭೇದವಿಲ್ಲದೆ ಇಲ್ಲಿ ತಮ್ಮನ್ನು ತಾವು ಈ ದೇವರ ಪುಣ್ಯ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈಗ ದಾರಿ ಉದ್ದಕ್ಕೂ ನಾನು ಬರ್ತಾಗ ನೋಡಿದೆ, ಅದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಕೂಡ ಈ ಕ್ಷೇತ್ರದಲ್ಲಿ ಒಂದು ತಮ್ಮನ್ನು ತಾವು ತೊಡಗಿಸಿಕೊಂಡು ಉದ್ದಕ್ಕೂ ಕೂಡ ದೇವಸ್ಥಾನದ ಈ ಕಾರ್ಯಕ್ರಮ ಶುಭವನ್ನು ಕೋರ್ತಾ ಬ್ಯಾನರ್ಗಳನ್ನು, ಫ್ಲೆಕ್ಸ್ಗಳನ್ನು ಹಾಕಿದ್ದಾರೆ. ಅದೇ ರೀತಿ ಸುಮಾರು ಕಳೆದ ಒಂದು 10 ದಿವಸಗಳಿಂದ ನಾನು ನೋಡ್ತಾ ಇದ್ದೇನೆ, ನಮ್ಮ ಮನೆಯೆದುರು ರಾತ್ರಿ ಮಕ್ಕಳೆಲ್ಲ, ಸಣ್ಣ ಸಣ್ಣ ಮಕ್ಕಳು ಶಾಲೆಯಿಂದ ಬಂದು ಅಥವಾ ಯುವಕರು ವಯಸ್ಸನ್ನು ಮರೆತು ಅವರು ಒಳ್ಳೆ ಒಳ್ಳೆಯ ಮಾರ್ಗದಲ್ಲೆಲ್ಲ ಶುದ್ಧ ಶುಚಿತ್ವವನ್ನು ಮಾಡುವುದು, ಫ್ಲೆಕ್ಸ್ಗಳನ್ನು ಕಟ್ಟುವುದು, ಶುಭವನ್ನು ಕೋರುವುದು, ಬಂಟಿಂಗ್ ಬ್ಯಾನರ್ಗಳನ್ನು ಹಾಕುವುದು ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಎಲ್ಲ ಕೆಲಸಗಳನ್ನು ನೋಡುವಾಗ ಎಲ್ಲರಿಗೊಂದು ತಾನು ಈ ದೇವರ ಒಂದು ಸೇವೆಯಲ್ಲಿ ತೊಡಗಿಸಿಕೊಳ್ಬೇಕು ಎಂಬ ಒಂದು ಭಾವನೆ ಬಂದಿದೆ. ತುಳುವಿನಲ್ಲಿ ಒಂದು ಗಾದೆ ಇದೆ, ಕುರ್ತುದು ಲಕ್ಕುವೇರು ಅಂತ. ಅಂದರೆ ಮೈಯನ್ನು ಕೊಡವಿ ಕೆಲಸದಲ್ಲಿ ತೊಡಗಿಸಿಕೊಳ್ಳುವುದು. ಹಾಗೆ ಇಲ್ಲಿಯ ಜನರು ಈಗ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಕ್ಷೇತ್ರವು 18 ಮಾಗಣೆಗಳಿಗೆ ಮುಖ್ಯ ಕ್ಷೇತ್ರವಾಗಿ ಇದೆ. ದೂರದ ಕೈಕಂಬ, ಪೊಳಲಿ, ಗುರುಪುರ, ಹಾಗೆ ಬಜಪೆ, ಈ ಕಡೆ ಬೆಳುವಾಯಿ, ಶಿರ್ತಾಡಿ, ಎಲ್ಲ ಊರಿನ ಮಾರ್ಪಾಡಿ, ಪ್ರಾಂತ್ಯ ಇವರಿಗೆಲ್ಲ ಇದು ಕ್ಷೇತ್ರದ ಒಂದು ಪುಣ್ಯಕ್ಷೇತ್ರ ನಮಗೆ, ಹಾಗೆ ಕೇಂದ್ರ ಬಿಂದು. ಎಲ್ಲ ಗ್ರಾಮಗಳಿಂದಲೂ ಕೂಡ ಬೇರೆ ಬೇರೆ ಕೆಲಸಗಳಲ್ಲಿ ಇಲ್ಲಿ ಭಕ್ತಾದಿಗಳು ತೊಡಗಿಸಿಕೊಂಡಿದ್ದಾರೆ. ಈ ದೇವಸ್ಥಾನದ ಚಂದ ನೋಡಬೇಕು ಅಂತಾದರೆ ನೀವು ಇಲ್ಲೇ ಒಂದು ಬಂದು ಇದನ್ನು ನೋಡಬೇಕು. ಎಲ್ಲ ಭಕ್ತರಿಗೆ ಇಲ್ಲೊಂದು ನಂಬಿಕೆ ಇದೆ. ದೇವರನ್ನು ನೆನೆದು ಪುತ್ತಿಗೆ ಶ್ರೀ ಸೋಮನಾಥೇಶ್ವರ ದೇವರು, ಹಾಗೆಯೇ ಮಹಿಷಮರ್ದಿನಿ ದೇವರು, ಗಣಪತಿ ದೇವರು, ಲಕ್ಷ್ಮೀ ನರಸಿಂಹರು, ಹಾಗೆ ದೈವಗಳು, ಪರಿವಾರ ದೇವರುಗಳು, ನಾಗದೇವರು ಎಲ್ಲರೂ ಇಲ್ಲಿ ನಂಬಿಕೆಯನ್ನು, ಭಕ್ತರ ನಂಬಿಕೆಗೆ ಅನುಗುಣವಾಗಿ ದೇವರು ನಮಗೆ ಇಂಬುವನ್ನು ಕೊಟ್ಟಿದ್ದಾರೆ. ಅವರೆಲ್ಲರೂ ನಮ್ಮನ್ನು ಕಾಪಾಡ್ತಾರೆ. ನೀವು ಕೂಡ ಬನ್ನಿ. ಇದೇ 28ಕ್ಕೆ ಪ್ರಾರಂಭವಾಗಿ 6ನೇ ತಾರೀಕಿನವರೆಗೆ ಈ ಬ್ರಹ್ಮಕಲಶಾಭಿಷೇಕ ಉತ್ಸವ ನಡೆಯಲಿದೆ. ಎಲ್ಲರೂ ನೀವು ಬಂದು ಇದರಲ್ಲಿ ತೊಡಗಿಸಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ಸೋಮನಾಥ ದೇವರು ಒಳ್ಳೆಯದು ಮಾಡಲಿ.